ನಮಸ್ಕಾರ, Genie News ವೀಕ್ಷಕರಿಗೆ ಸ್ವಾಗತ. ಗೃಹಲಕ್ಷ್ಮಿಯರಿಗೆ ಹಬ್ಬಕ್ಕೆ ಸಿಹಿ ಸುದ್ದಿ ಕೊಟ್ಟಿದೆ ಸಿದ್ದರಾಮಯ್ಯ ಅವರ ಸರ್ಕಾರ. ಸಾಲು ಸಾಲಿಗೆ ಹಬ್ಬಗಳು ಬರುತ್ತಿರುವುದರಿಂದ ಗೃಹಲಕ್ಷ್ಮಿ ಗ್ಯಾರಂಟಿ ಯೋಜನೆಯ ಹಣ ಬಿಡುಗಡೆಯಾಗಲಿದೆ. ಎರಡು ಕಂತುಗಳ ಹಣವನ್ನು ಒಟ್ಟಿಗೆ ಬಿಡುಗಡೆ ಮಾಡಲಿದೆ ರಾಜ್ಯ ಸರ್ಕಾರ. ಹೀಗಾಗಿ ಹಬ್ಬದ ಸಂದರ್ಭದಲ್ಲಿ ಬಂಪರ್ 4000 ರೂಪಾಯಿ ಗೃಹಲಕ್ಷ್ಮಿಯರ ಕೈ ಸೇರಲಿದೆ. ಗೃಹಲಕ್ಷ್ಮಿಯರು ಫುಲ್ ಖುಷ್ ಆಗಿದ್ದಾರೆ. ಮೈಸೂರು ದಸರಾದಲ್ಲಿ ಭಾಗವಹಿಸಲು ಮೈಸೂರಿಗೆ ಆಗಮಿಸಿರುವ ಆನೆಗಳ ತಾಲೀಮು ಆರಂಭವಾಗಿದೆ. ಅಂಬಾರಿ ಆನೆ ಅಭಿಮನ್ಯು ನೇತೃತ್ವದಲ್ಲಿ ಆನೆಗಳು ಆಲ್ಬರ್ಟ್ ವಿಕ್ಟರ್ ರಸ್ತೆ, ಸಯಾಜಿರಾವ್ ರಸ್ತೆಯಲ್ಲಿ ಸಂಚರಿಸಿದವು. ರಸ್ತೆಯ ಎರಡು ಕಡೆ ನಿಂತ ಜನರು ಆನೆಗಳ ವಾಕಿಂಗ್ ಅನ್ನು ಖುಷಿಯಿಂದ ನೋಡಿದರು. ಗಜಪಡೆಗೆ ಕೈ ಮುಗಿದರು. ಆನೆಗಳ ಸಾಲಿನಲ್ಲಿ ಅಂತರ ಹೆಚ್ಚಾದಾಗ ಅಭಿಮನ್ಯು, ಭೀಮಾ ಹಾಗೂ ಧನಂಜಯ ತಮ್ಮ ವೇಗ ಕಡಿಮೆಗೊಳಿಸಿ ಸ್ವಲ್ಪ ಹೊತ್ತು ನಿಂತು ಬೇರೆ ಆನೆಗಳ ಸ್ಪೀಡ್ಗೆ ಹೊಂದಿಕೊಳ್ಳುತ್ತಿದ್ದ ದೃಶ್ಯ ಗಮನ ಸೆಳೆಯಿತು. ವಾಕಿಂಗ್ ಇಂದ ವಾಪಸ್ ಬರುವಾಗ ಧನಂಜಯ ಗುಂಪನ್ನು ಮುನ್ನಡೆಸಿದನು. ಪ್ರತಿನಿತ್ಯ ಸಂಜೆ 5:30ಗೆ ತಮ್ಮ ವಾಕಿಂಗ್ ಆರಂಭಿಸುವ ಆನೆಗಳು 6:30 ಹೊತ್ತಿಗೆ ಅರಮನೆಗೆ ವಾಪಸ್ಸಾಗುತ್ತದೆ. ಧರ್ಮಸ್ಥಳದ ವಿಚಾರದಲ್ಲಿ ಯಾರೂ ಭಾವನಾತ್ಮಕ ಹೇಳಿಕೆ ನೀಡುವಂತಿಲ್ಲ ಎಂದು ಶಾಸಕರಿಗೆ ಹಾಗೂ ಸಚಿವರಿಗೆ ಸೂಚಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಬೆಂಗಳೂರಿನ ರಾಡಿಸನ್ ಬ್ಲೂ ಹೋಟೆಲ್ನಲ್ಲಿ ನಿನ್ನೆ ರಾತ್ರಿ ಕಾಂಗ್ರೆಸ್ ಶಾಸಕಾಂಗದ ಸಭೆ ನಡೆಯಿತು. ಸಭೆಯಲ್ಲಿ ಈ ಆದೇಶ ನೀಡಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಧರ್ಮಸ್ಥಳಗಳಲ್ಲಿ 13 ಸ್ಥಳಗಳಲ್ಲಿ ಎಸ್ಐಟಿ ಶೋಧ ನಡೆಸಿದೆ. 13ನೇ ಪಾಯಿಂಟ್ನಲ್ಲೂ ಯಾವ ಅವಶೇಷ ದೊರೆತಿಲ್ಲ. ಮುಂದೆ ಏನು ಮಾಡಬೇಕು ಎನ್ನುವುದನ್ನು ತೀರ್ಮಾನಿಸಲಾಗುವುದು ಎಂದರು. ಎಸ್ಐಟಿ ಬಗ್ಗೆ ಜನರಿಗೆ ಒಳ್ಳೆಯ ಅಭಿಪ್ರಾಯವಿದೆ. ಯಾವುದೇ ರೀತಿಯ ಭಾವನಾತ್ಮಕ ಹೇಳಿಕೆ ನೀಡಬೇಡಿ ಎಂದು ಶಾಸಕರಿಗೆ ಹಾಗೂ ಸಚಿವರಿಗೆ ಸಿಎಂ ಸಿದ್ದರಾಮಯ್ಯ ಸೂಚಿಸಿದ್ದಾರೆ. ನಾವು ಯಾರ ಪರವೂ ಇಲ್ಲ, ವಿರುದ್ಧವೂ ಇಲ್ಲ. ಸತ್ಯದ ತನಿಖೆ ನಡೆಯುತ್ತಿದೆ ಎಂದು ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಈಗ ಸು ಫ್ರಮ್ ಸೋ ಚಿತ್ರದ್ದೇ ಸುದ್ದಿ. ಕನ್ನಡಿಗರ ಮನ ಗೆಲ್ಲುವಲ್ಲಿ ಈ ಚಿತ್ರ ಸಫಲವಾಗಿದೆ. ಬಿಡುಗಡೆಯಾದ ಮೂರನೇ ವಾರದಲ್ಲಿಯೂ ಈ ಚಿತ್ರ ಹೌಸ್ಫುಲ್ ಪ್ರದರ್ಶನ ಕಾಣುತ್ತಿದೆ. ಈ ಮಧ್ಯೆ ಸು ಫ್ರಮ್ ಸೋ ಚಿತ್ರತಂಡ ಮುಂಬೈನಲ್ಲಿ ನಟ ಅಜಯ್ ದೇವಗನ್ ಅವರನ್ನು ಭೇಟಿಯಾಗಿದೆ. ಇತ್ತೀಚೆಗಷ್ಟೇ ಈ ಚಿತ್ರ ತೆಲುಗು ಭಾಷೆಗೆ ಡಬ್ ಆಗಲಿದೆ ಎನ್ನುವ ವಿಚಾರ ಸುದ್ದಿಯಾಗಿತ್ತು. ಇದೀಗ ಹಿಂದಿಗೂ ರೀಮೇಕ್ ಆಗತ್ತಾ ಈ ಚಿತ್ರ ಎನ್ನುವ ಕುತೂಹಲ ಮೂಡಿದೆ. ಜುಲೈ 25ರಂದೇ ಬಿಡುಗಡೆಯಾದ ಹಿಂದಿಯ ಸಯ್ಯಾರ, ಹಾಲಿವುಡ್ನ F1 ಹಾಗೂ ತೆಲುಗಿನ ಹರಿಹರ ವೀರಮಲ್ಲು ಚಿತ್ರಗಳಿಗೆ ಟಫ್ ಕಾಂಪಿಟೇಷನ್ ಕೊಡ್ತಾ ಇದೆ ಜೆಪಿ ತೂಮಿನಾಡು ನಿರ್ದೇಶನದ ಸು ಫ್ರಮ್ ಸೋ ಚಿತ್ರ. ಇದು ಈ ದಿನದ ಸುದ್ದಿಗಳು. ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸುತ್ತಿರಿ Genie News. ನಮಸ್ಕಾರ.